ಈ 9 ನಾಗದೇವತೆಗಳ ನಾಮಸ್ಮರಣೆ ಪಠಣವು ವಿಶೇಷ ಫಲಕಾರಿ. ಇವು ಅತ್ಯಂತ ಮಹತ್ವವಿರುವ 9 ನಾಗದೇವತೆಗಳು. ಅನಂತ, 1000 ತಲೆಗಳ ಪವಿತ್ರ nagadevathe, ಭುವನದ ಆಧಾರ, ಶ್ರೀ ಮಹಾವಿಷ್ಣುವಿನ ಹಾಸಿಗೆಯಂತೆ ಇರುವ ಶೇಷನಾಗ. ವಾಸುಕಿ, ಸಮುದ್ರ ಮಥನದಲ್ಲಿ ಮಂದಾರ ಪರ್ವತವನ್ನು ಸುತ್ತಿದ ನಾಗ, ಶಿವನ ಹಾರವಾಗಿರುವ ಪ್ರಿಯನಾಗ. ಶೇಷ, ಯೋಗಶಕ್ತಿಯ ಸಂಕೇತ, ಸದಾ ಧ್ಯಾನಸ್ಥ, ವಿಶ್ವದ ಧಾರಕ, ಶ್ರೀಹರಿಯ ಸೇವಕ. ಪಂಚನಾಗ, 5 ಪ್ರಮುಖ ನಾಗದೇವತೆಗಳ ಸಂಕೇತ. ಪಂಚನಾಗ, ಶಂಖ, ಕುಲಿಕ, ಮಹಾಪದ್ಮ ಇತ್ಯಾದಿ. ಕಂಬಲ, ಶೀತ ಶಾಂತ ಸ್ವಭಾವದ ನಾಗದೇವರು. ಶಂಖಪಾಲ, ಭಕ್ತರ ರಕ್ಷಣೆಗಾಗಿ ಸದಾ ತಯಾರಿರುವ ಸರ್ಪದೇವತೆ. ಧೃತರಾಷ್ಟ್ರ, ಸಾಮರ್ಥ್ಯದಿಂದಲೂ ಸ್ತಬ್ಧತೆಯಿಂದಲೂ ಮಿಂಚುವ ನಾಗ. ತಕ್ಷಕ, ಮಹಾಭಾರತ ಕಾಲದ ಪ್ರಸಿದ್ಧ ನಾಗರಾಜ, ಪೌರಾಣಿಕ ಕಥೆಗಳಲ್ಲಿ ಪ್ರಮುಖ ಪಾತ್ರ. ಕಾಲಿಯ, ಯಮುನಾ ನದಿಗೆ ವಿಷ ಹರಡಿದ, ಆದರೆ ಕೃಷ್ಣನ ದಿವ್ಯ ನೃತ್ಯದಿಂದ ಉದ್ಧಾರವಾದ ನಾಗ. ಈ 9 ನಾಗದೇವತೆಗಳ ನಾಮಸ್ಮರಣೆ ಪಠಣವು.